ಏನಾಗ್ಯದ ಸರ? ಯಾವ ರೀತಿ ಎದಕ್ಕೆ ಹೋರಾಟ ಇದೆ, ಅದು ಯಾವ ಉದ್ದೇಶಕ್ಕೆ ಹೋರಾಟ ಮಾಡತ್ತೀರಿ?
ಸರ, ನಮ್ಮದು ಗ್ರಾಮ ಪಂಚಾಯತಿ ಒಳಗೆ ಕಲ್ಮೇಶ್ ರಾಂಪುರ ಗ್ರಾಮ ಪಂಚಾಯತ್ PA Kalmesh ಜಾನ್ಮಟ್ಟಿ ಅಂತ ಹೇಳಿ ಒಬ್ರು PDO ಇದ್ದರು.
ಗ್ರಾಮ ಪಂಚಾಯ್ತಿ?
ಅವ್ರು ಏನು ಮಾಡ್ಯಾರ ರೀ, ಎಲ್ಲ ಒಂದು 26 ಮಂದಿ ಸರ್ವ ಸದಸ್ಯರು ಫೋನ್ ಹಚ್ಚಿದ್ರ ಒಬ್ರಿಗೂ ಫೋನ್ಯಾಗ ರೆಸ್ಪಾನ್ಸ್ ಇಲ್ಲ. ಎರಡನೇದಾಗಿ ಊರೊಳಗೆಲ್ಲ ಅವು ಕಡೆ ಹುಳ ಗಟ್ರ ತುಂಬಿ ನಿಂತಾವ. ಅಧ್ಯಕ್ಷರಿಗೂ ಸ್ವಲ್ಪ ಹೇಳಿದ್ರೆ ಸ್ಪಂದನೆ ಇಲ್ಲ. ಯಾರು ನೀವು ನಿಮ್ಗೆ ಬೇಕಂದ್ರೆ ಹೋಗಿ ನೀವು PDO ಹೋಗಿ ಭೇಟಿ ಆಗತ್ತೆ ಹೇಳ್ತಾರೆ.
ಅಧ್ಯಕ್ಷ ಫೋನ್ ಹಚ್ಚಿದ್ರು PDO ಎತ್ತಲ್ಲ.
ಅಧ್ಯಕ್ಷ ಹಚ್ಚಿದ್ರು ಎತ್ತಲಾಗ್ಯಾನ. ಈ ಥರ ಸಮಸ್ಯೆ ಆಗ್ಯಾವ. ಎರಡನೇದಾಗಿ ಈಗ ಸುಮ್ಮನೆ 15 ಲಕ್ಷಗಟ್ಟಲೆ ಬಿಲ್ ಎತ್ಬಿಟ್ಟಾನ, ಏನು ಕೆಲಸ ಮಾಡ್ಲಾರಿ. ಒಮ್ಮೆ 15 ಲಕ್ಷ ಎತ್ಯಾರ, ಒಮ್ಮೆ ಇದ್ರ 6 ಲಕ್ಷ ಎತ್ಯಾರ. ಏನೂ ಕೆಲಸ ಇಲ್ಲ, ಏನೂ ಇಲ್ಲ. ಸುಮ್ಮ ಎತ್ಕೊಂಡಿಸಿನ ಈಗ ಅವರು ಅವಧಿ ಮುಗಿದ ಟ್ರಾನ್ಸ್ಫರ್ ಆಗಿ ಮತ್ತೊಂದು ಕಡೆ ಹೋಗ್ಯಾರ. ಈಗ ಅದು ಒಬ್ಬ ಹೊಸ PDO ಅವ್ರು ಬಂದಾರ, ಅವ್ರಿಗೆ ಚಾರ್ಜರ ಕೊಟ್ಟು ಹೋಗ್ಬೇಕು. ಸರ್ಕಾರದ ಅವಧಿ ಒಳಗೆ ಏನಿರ್ತದೆ ಅದು ಗೌರ್ಮೆಂಟ್ ಅವಧಿ ಒಳಗೆ ಅಂತ ಇಷ್ಟು ದಿನದಾಗ ಅವ್ರಿಗೆ ಚಾರ್ಜ್ ಕೊಡ್ಬೇಕನ್ನೋದಿತ್ತು. ಆ ಚಾರ್ಜ್ ಸುದ ಕೊಟ್ಟಿಲ್ಲ ಇವರು. ಆ ಚಾರ್ಜ್ನು ಕೊಡ್ಲಾರೆ ಹೋಗ್ಯಾರ. ನಾವು ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೀವಿ, ಮೇಲಾಧಿಕಾರಿಗಳನ್ನು ಕಿವ್ಯಾಗ ಹಾಕೊಲಾರೆ ಸುಮ್ಮ ಕೂತಿದ್ದಕ್ಕೆ ಇವತ್ತಿನ ಪರಿಸ್ಥಿತಿ ಒಳಗೆ ನಾವು ಈ ಧರಣಿ ಮಾಡ್ಲಕತ್ತೀವಿ. ಇನ್ನು ಮತ್ತು ಅವರು ಮಾಡಲಿಲ್ಲಪ್ಪ ಅಂದ್ರೆ ನಾವು ಇನ್ನು ಮುಂದೆ ಬರೋ ದಿನಮಾನದಾಗ ಉಪವಾಸ ಸತ್ಯಾಗ್ರಹ ಮಾಡ್ಬೇಕನ್ನೋದು ನಮ್ಮ ಅನಿಸಿಕೆ ಅದ ರೀ.
ಅಂದ್ರೆ ಈಗ ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗೆ ಭ್ರಷ್ಟಾಚಾರ ಆಗ್ಯದಂತೀರಿ?
ಪೂರಾ ಭ್ರಷ್ಟಾಚಾರ ರೀ. ಅವ ಕಲ್ಮೇಶ್ ಜಾನ್ಮಟ್ಟಿ ಅಂದ್ರೆ ಅವನ ಹೆಸರೇ ಅವ ಕಲ್ಮೇಶ್ ಜಾನ್ಮಟ್ಟಿ ಅಲ್ಲ, ಅವ ಭ್ರಷ್ಟಾಚಾರ ಜಾನ್ಮಟ್ಟಿ ಅನ್ನವ.
ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲೆಲ್ಲಿ ಮನವಿ ಕೊಟ್ಟಿರಿ?
ಈಗ ನಾವು ಅವ್ರ ಮೇಲಾಧಿಕಾರಿಗಳಿಗೆ ಇಲ್ಲಿ ತಾಲೂಕು ಪಂಚಾಯತಿಗೆ ಮನವಿ ಕೊಟ್ಟಿವಿ, ಜಿಲ್ಲಾ ಪಂಚಾಯತಿಗೆ ಮನವಿ ಕೊಟ್ಟಿವಿ, ಯಾರೂ ಒಬ್ರು ಕಮಿಷನರ್ ಕೊಟ್ಟಿವಿ, ಯಾರೂ ರೆಸ್ಪಾನ್ಸೇ ಮಾಡಲಾಗ್ಯಾರ ತಂದ ಮೂಲಕ ಮತ್ತು ಹ್ಯಾಂಗೆ ಮಾಡ್ಬೇಕು ನಾವು ಈಗ? ಈಗ ಜನರು ನಮಗೆ ಕೇಳಕತ್ತಾರ. ಈಗ ನಾವು ಜನಪ್ರತಿನಿಧಿ ಕೇಳ್ತಾರೆ ನಮ್ಗೆ ಈಗ ನಮಗೆಲ್ಲ ಕಡೆ ಹುಳ ಸಮಸ್ಯೆ ಈಗ ಬಂದು ಬೇಕಾದ್ರೆ ನೀವು ಮೀಡಿಯಾದವ್ರು ಬಂದು ನೋಡ್ಕೊಂಡು ಹೋಗ್ರಿ, ಬೇಕಾದ್ರೆ ಬಂದು, ನಾವೇನು ಬೇಡನಲ್ಲ, ಬಂದು ನೋಡ್ಕೊಂಡು ಹೋಗ್ರಿ. ಗಟ್ರ ಪಿಟ್ರ ತುಂಬಿ ನಿಂತ್ಬಿಟ್ಟಾವ. ಗಟ್ರ ಸ್ವಚ್ಛ ಮಾಡಿಸ್ಬೇಕಂತ ನಾವು ಈಗ ಕೇಳ್ಬೇಕು ಯಾರಿಗೆ? PDOಗೆ ಕೇಳ್ಬೇಕು ನಾವು. ಅವ್ರಿಗೆ ಒಂದು ಫೋನ್ ಹಚ್ಚಿದ್ರೆ ಫೋನ್ ಸುದಕ್ಕೆ ರೆಸ್ಪಾನ್ಸ್ ಮಾಡಲಾಗ್ಯಾನ ನಾವು. ಆ PDO ಹೊಸ್ದಾಗಿ PDO ಬಂದಾರ, ಅವ್ರಿಗಾರ ಚಾರ್ಜರ್ ಕೊಟ್ಟು ಹೋದ್ರ ಅವ್ರಿಗಾರ ನಾವು ಮನವಿ ಮಾಡ್ಕೊಂಡು ಸರ ಹಿಂಗೆ ಊರ ಪರಿಸ್ಥಿತಿ ಹಿಂಗಾದ, ಮತ್ತು ಒಂದು ಜರ ನಮ್ಗೆ ಸಹಕಾರಿ ಮಾಡಿರಿ ನೀವು ಅಂತ ಹೇಳಿ ನಾವು ಅವ್ರಿಗಾರ ಕೇಳ್ಬೇಕೈತೀವಿ. ನಮ್ಗೆ ಇನ್ನೂ ಚಾರ್ಜೇ ಕೊಟ್ಟಿಲ್ಲ ಅಂತ ಅವ್ರು PDO ಈಗ ಹೊಸ್ದಾಗಿ ಬಂದು PDO ಅವರು ಈಗ ಬರೋಬ್ಬರಿ ಈಗ ಹೊಸ್ದಾಗಿ ಬಂದು PDO joining ಆಗಿ ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತು.
ಈಗ ಈ ಥರ ಇಂಥ ಇದ್ರು ಇಟ್ಟು ಮಾಡಿಸಿನ ಈಗ ಚಾರ್ಜ್ ಈಗ ಗೌರ್ಮೆಂಟ್ ಒಳಗೆ ಈ ಒಂದು ಸರ್ಕಾರ ಇದ್ರೊಳಗೆ ಇಂತಿಷ್ಟು ದಿನದಾಗ ನೀ ಚಾರ್ಜ್ ಕೊಡ್ಬೇಕನ್ನೋದು ಒಂದು ರೂಲ್ಸ್ ಅದ. ಒಂದು ಸಂವಿಧಾನಕ್ಕೂ ಅವ್ರಿಗೆ ಮರ್ಯಾದೆ ಕೊಟ್ಟಿಲ್ಲ ಅವ್ರು, ಕಲ್ಮೇಶ್ ಜಾನ್ಮಟ್ಟಿ ಅನ್ನೋರು.
ಈಗೇನು ಆಗ್ಬೇಕಂತೀರಿ ನೀವು ಈಗ?
ಈಗ ನಮ್ಗೆ ನೋಡಿರಿ, ಕುಡಿ ನೀರಿನ ಸಮಸ್ಯೆ ಅದ ರೀ. ಒಂದು JJM ವರ್ಕಿಗೆ ಸದ್ ಹ್ಯಾಂಗಪ್ಪ ಅಂದ್ರೆ, ಒಂದು ಸಾರಿ ನೀವು ಬಂದು ನೋಡಿರಿ, ಪೂರಾ ಕಲಕ್ ನೀರು, ಹುಳ ಬರ್ತಾವೆ ನೀರಾಗ. ಅಂಥ ನೀರು ನಾವು ಕುಡಿಬೇಕೇನ್ರಿ ಈಗ? JJM work ಮಾಡ್ರೆ ಡೈರೆಕ್ಟ ಕಲೆಕ್ಷನ್ ಕೊಡ್ಸಿನ ಪೂರಾ ಎಲ್ಲ ಪೂರಾ ಹೊಲಸು ನೀರು, ಕಲಕ್ ನೀರು ಬರ್ತಾವೆ. ಅಂಥ ನೀರು ಹ್ಯಾಂಗೆ ಯೂಸ್ ಮಾಡ್ಬೇಕು ನಾವು? ಅದು ಒಂದಾಯಿತು, ಅದು ಸಮಸ್ಯೆ ಆಯಿತು. ಮೇಲಾಗಿ ಈಗ ಹೊಸ ಬಂದು PDO charge ಕೊಡ್ಬೇಕು. ಎರಡನೇ ಮೂರನೇದಾಗಿ ನಮಗೆಲ್ಲ ಊರು ಸಮಸ್ಯೆಗಳು, ಗಟ್ರದು ಅದು ಇದು ಎಲ್ಲ ಸಮಸ್ಯೆಗಳು ಬಗೆಹರಿಸ್ಬೇಕು. ಅದು ಏನು ಈಗ 15 ಲಕ್ಷ ರೂಪಾಯಿ ಏನು ಒಂದು ಇದಕ್ಕೆ ಹಾಕ್ಸಿನ ತೆಗ್ದಾರಲ್ಲ, ವೆಂಡ್ರಕ್ಕೆ ಹಾಕಿ, ಅದ್ರದ್ದು ಏನದ ನಮಗೆ ತನಿಖೆ ಆಗ್ಬೇಕು ಅದು.
ಅದು ಬೋಗಸ್ ಬಿಲ್ ಆಗ್ಯದವ ಅನ್ನಕ್ಕೆ ನಿಂಬಲ್ಲಿ ಏನು ಸಾಕ್ಷಿಗಳದಾವ?
ಬೋಗಸ್ ಆಗ್ಯಾವ ರೀ.
ಅಲ್ಲ, ಅಂದ್ರೆ ಏನು ನಿಂಬಲ್ಲಿ ಪ್ರೂಫ್ ಏನದಾವ ಅಂತ?
ವೋಚರ್ಗಳು ಅವ್ರಿ.
ವೋಚರ್ಗಳದಾವೆಲ್ಲ?
ಹಾಂ.
ಆಯ್ತಾ, ಬಿಲ್ಗಳ ವೋಚರ್ಗಳು ಹಚ್ಚೆ ಕೊಟ್ಟಿರಿ ನೀವು ಜಿಲ್ಲಾ ಪಂಚಾಯತ್?
ಹಾಂ. ಜಿಲ್ಲಾ ಪಂಚಾಯತ್. ಮತ್ತು ಅಲ್ಲಿ ವೋಚರ್ ಹಚ್ಚಿ ಕೊಡ್ಲಿಲ್ಲಪ್ಪ ಅಂತ ಸುಮ್ಮ ಸುಮ್ಮನೆ ಹೋಗಿ ಕೊಟ್ರೆ ಅವರು ಕೇಳಲ್ಲ. ಅವರು ಒಯ್ದು ಅಟ್ಟೆಲ್ಲ ನಾವು ಕೊಟ್ಟಿವಿ ಅಂದರು ಅವರು ರೆಸ್ಪಾನ್ಸ್ ಮಾಡಲ್ಲಾಗ್ಯಾರ. ಯಾರು ಅಧಿಕಾರಿಗಳನ್ನ ಯಾಕೆ ರೆಸ್ಪಾನ್ಸ್ ಮಾಡಲ್ಲಾಗ್ಯಾರ ಅನ್ನೋದು ನಮಗೆ ಕೂನಾಗಲ್ಲ.
ಒಟ್ಟಾರೆ ಈ ವಿಷಯ ತನಿಖೆ ಆಗಬೇಕು.
ತನಿಖೆ ಆಗ್ಬೇಕು ರೀ ಇದು. ಈ ವಿಷಯ ತನಿಖೆ ಆಗ್ಬೇಕು. ಯಾಕಪ್ಪ ಅಂದ್ರೆ ಒಂದು ಗ್ರಾಮ ಪಂಚಾಯತಿ ಅಂದ್ರೆ ಒಂದು ತಳಮಟ್ಟದ ಒಂದು ಇದು ಇರ್ತದೆ. ಮತ್ತು ಈಗ ಗ್ರಾಮ ಪಂಚಾಯತಿಯವ್ರಿಗೆ ನಾವೇ ನೋಡಲಿಲ್ಲಪ್ಪ, ಯಾರು ಬಂದು ನೋಡಲ್ಲ ಅಲ್ಲಿ.
ನೀವು ಯಾವ ವಾರ್ಡಿಗೆ ಮೆಂಬರ್ ಅದಿರಿ?
ನಾ 8ನೇ ವಾರ್ಡಿನ ಮೆಂಬರ್, ಗಣ್ಯಾರ.
ಗಣ್ಯಾರ.
ಹಾಂ.